有人。
ಬಿದ್ದಿಲೆ ಪುರುಷ.
ತಡ್ಲಿ ತೆಗಿತಾಕ ಇನ್ನು ಉದ್ದನು ಕುರ್ಕುರೆ ಆರೆಂಜ್ ಜ್ಯೂಸು.
ನೋಡ್ರಿ, ಇಷ್ಟ ಸಾಮಾನ್ ಐತಿ ನಮ್ ಕಡೆ. ಉದ್ದಣ್ಣು ಮೆಣಸಿನ್ಕಾಯಿ ಆ ಹಿಡ್ಕ್ಲೆ. ಸೊ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋ ಒಳಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಕ್ಯಾಂಪಿಂಗ್ ವಿಡಿಯೋ ಐತಿ. ನಮ್ಮ ಜೊತೆ ಯಾರು ಅದಾರ ಅಂತೇಳಿ ತೋರಿಸ್ತೇನೆ ಬರ್ರಿ.
ಚಾಲೋ
ಅಮ್ಮೋ,
ನಿದ್ದೆ ಬರತತ್ಲೆ.
ಏ ಬರುದ ಈಗ ಬಂದೇವ.
ಹ್ಮ್ ನಿದ್ದೆ ಬರತತ್ತು, ಹೊಟ್ಟೆ ತುಂಬ ಉಂಡು ಬಂದೇನಿ, ಹೊಟ್ಟೆ ತುಂಬ ಉಂಡು.
ಹಾ, ಉಂಡು ಬಂದಿ?
ಹ್ಞೂ ಲಿಪ್ಪ, ನಿದ್ದೆ ಬರತ್ತ.
ನಾವಂತರೂ ಉಂಡು ಬಂದಿಲ್ಲ. ನಾನು ಇವ್ ಇವ್ ಉಂಡು ಬಂದಾನ, ಅದಕ್ಕೆ ಇವ್ ಮಕ್ಕೋತಾನ. ನಾವ
ಉಂತೇವಿ.
ಪಾಯಸ ಬಿದ್ದಿಲೆ ಪುರುಷ
ತಡ್ಲಿ ತೆಗಿತೇನೆ ತಡಿ.
ನೋಡಿ ಗುಂಡ.
ಏನದ
ಹಸಿರು ಕಡ್ಲಿ.
ಈಗೇನ್ ಮಾಡೋಣ?
ನಂಗಟ್ ಉಣ್ಣಾಕ ಕೊಟ್ರೆ ನಾವೇ ಉಣ್ತಾನೆ. ಉಂಡು ದೋಸ್ತ, ಏನಿಲ್ಲ, ಆರಾಮ್ ಗಪ್ನ ಮುಕ್ಕೊಂಬಿಡುನಂತ.
ನೀ ಏನ್
ನಾವೆಲ್ಲ ಅನ್ನದಾತರ, ನಾವು ಕೊಡ್ತೇವೆ ಹಂಗ.
ಹ್ಮ್
ಅವ
ಅನ್ನದಾತ್ರ
ಹ್ಮ್ ಅನ್ನ ಅನ್ನ ಬಗ್ಗೆ ನಮ್ದೆಲ್ಲ.
ಹೊರಗ್ ಬಾಲಿಯಪ್ಪ, ಜಳಾಗ ಆಕತೈತಿ ನನಗ. ಏನೇನ
ಗೃಹಲಕ್ಷ್ಮಿ ರೊಕ್ಕ ಇವ ತಗೋತಾನ.
ಗೃಹಲಕ್ಷ್ಮಿ ಅಲ್ರಿ, ಗೃಹಲಕ್ಷ್ಮಿ ಇವ್ ತೋತಾನ.
ಈಗ ನೋಡ್ರಿ, ಇಲ್ಲಿ ಅಡಿಗೆ ಮಾಡುದಿಲ್ಲ ನಾವ. ಪಾರ್ಸಲ್ ಎಗ್ರೆಸ್ ತಗೊಂಡ್ ಬಂದೇವ, ಟೆಂಟ್ ಹಾಕೇವ, ಹೊರಗ ಕುಂತು ಈಗ ಊಟ ಮಾಡೋಣ ನೋಡ್ರಿ. ಸ್ನಾಕ್ಸ್ ಮತ್ತ ಕೂಲ್ ಡ್ರಿಂಕ್ಸ್ ಸ್ವಲ್ಪ
ನೀನು ನನ್ನ ಚಂಪಾ.
ಏನೇನ್ ತಗೊಂಡ್ ಬಂದೇವ ತೋರಸ್ಲಿ.
ಕ್ಯಾಂಪಿಂಗ್ ಗಿಮ್ನ್ಯಾಗ ಅಡಿಗೆ ಗಿಡಿಗೆ ಮಾಡಕ್ ಒಂದ್ ತಿನ್ನಾಕತ್ತಿಲ್ಲ. ದಿನ ದಿನ ಒಂದ್ಕು ತಿಂದು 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 ಸಾಕಾಗಿ ಹೋಗೈತಿ. ಚಿಕನ್ ಅಂಕರು ತಿಂದು ಸಾಕಾಗಿ ಹೋಗೈತಿ, ತತ್ತಿ ತಿಂದು ಸಾಕಾಗಿ ಹೋಗೈತಿ. ಮಟನ್ ಕುರಿ ಮಟನ್ ತರಬೇಕಂದ್ರೆ ಇಂತಲ್ಲೆಲ್ಲ ತರಬಾರ್ದಂತ, ಅದ್ರ ಸಂಬಂಧ ಅದನ್ನ ತರಾಕತ್ತಿಲ್ಲ. ಇವತ್ತು ಏನ್ ಪ್ಲಾನ್ ಮಾಡಿದೀವಪ್ಪ ಅಂದ್ರ, ಸಸ್ತಾ ಒಳಗ್ ಮಸ್ತ್ ಉದ್ದನು ಕುರ್ಕುರೆ, ಮತ್ತ ಪಿಕ್ಚರ್ನ್ಯಾಗ ಕುಂತ್ ತಿನ್ನು ಚಿಪ್ಸು, ಮತ್ತ ಹಸಿ ಖಾರದ ಕುರ್ಕುರೆ, ಅದ್ರ ಜೋಡಿ ಇರೋ ಆರೆಂಜ್ ಜ್ಯೂಸು, ಮತ್ತೆ ಅಸಿಡಿಟಿ ಆದಾಗ ಕುಡಿಯುವ ಜ್ಯೂಸು. ಅದಷ್ಟ ಅಲ್ರಿಪ್ಪ, ಅದ್ರ ಜೋಡಿ ಎಗ್ ರೈಸು. ಟಾ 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 ಟಾ.
ತಗ ತೋರಸ್ಲಿ ಅದ.
ತೆಗೆದು ತೋರಿಸ್ಲ್ಯಾ?
ಹಾ,
ಅದು ಹಂಗ ಹಿಂಗ ಮಾಡ್ಕೊಂಡ್ ಬಂದಿಲ್ರಿ, ಸ್ಪೆಷಲ್ ಮಾಡಿಸ್ಕೊಂಡ್ ಬಂದೇವ್ರಿ. ಇಲ್ಲಿ ನೋಡ್ರಿ ತತ್ತಿ, ನೋಡ್ರಿ ತತ್ತಿ ಇದು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು
ಎಟ್ಟೈತದ?
ನಾಲ್ಕು.
ನಾಲ್ಕ.
ಏನು ಎಗ್ರಸ ಮೂರು ಅದಾವಪ್ಪ.
ಹಾ ಹ್ಮ್ ಹ್ಮ್
ಒಂದ್ ಎರಡು ಮೂರು.
ಹ್ಮ್
ಮತ್ತೆ ಮತ್ತೆ ಎದಿ ಒಳಗೆ ಸಿಕ್ಕೊಂಡ್ರೆ ಕುಡಿಯಕ್ಕೆ ನೀರು,
ಹಾ, ಅಲ್ಲಿ ಚಲ್ಲಾಕ ಬೇಡ. ಹ್ಮ್ ಮತ್ತ ನೋಡ್ರಿ ನಮ್ ಸಾಮಾನ್. ಹಾ, ಕಾಡ್ಲಿ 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 ಒಂದ್
ಹಾ, ಕಡ್ಲಿ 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 ಇವ್ ತಿನ್ನತ್ತಾನ ಒಣ ಕಡ್ಲಿ ಇವ್ನ ಹಿಡ್ದ.
ಬೇಡ, ಟುಯ್ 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 ಟುಯ್.
ಟುಯ್ ಟುಯ್ ಟುಯ್.
ನೋಡ್ರಿ ನಮ್ಮ ಸ್ನ್ಯಾಕ್ಸ್ ಮತ್ತು ಊಟ ಇಷ್ಟೈತಿ. ಈಗ ಪಟಾಪಟ ಊಟ ಮಾಡುನೋ ಬ್ಯಾಡೋ?
ಮಾಡ್ರಿ ಮಾಡ್ರಿ.
ನೀ ಮಾಡುದಿಲ್ಲ? ಹ್ಮ್
ನಮ್ಮ ಮನ್ಯಾಗ ಊಟ ಮಾಡ್ಬಂದ ನಾನು.
ಇಟ್ಟ ಉಂಟಾನ.
ಹ್ಮ್ ನೋಡ್ರಿ ಇಷ್ಟ ಸಾಮಾನ್ ಐತಿ ನಮ್ಮ ಕಡೆ. ಸ್ನ್ಯಾಕ್ಸ್ನೂ ಐತಿ, ಕುರ್ಕುರ್ನೂ ಐತಿ, ಕೋಲ್ಡ್ ಡ್ರಿಂಕ್ಸ್ನೂ ಐತಿ.
ನಾವು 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 ಹ್ಞೂ ಸ್ಪೆಷಲ್ ನಾವು ಭಾಳ ತಿನ್.
ಸ್ಪೆಷಲ್ ಸ್ಪೆಷಲ್ ಇದು ಸ್ಪೆಷಲ್ ಮಾಡಿಸ್ಕೊಂಬಂದ ನಾನು.
ಸ್ಪೆಷಲ್ ಅಂದ್ರೆ ಉಳ್ಳಾಗಡ್ಡೆ ಮೆಣಸಿನ್ಕಾಯಿ ಹಾಕಿದ್ರೆ ಸ್ಪೆಷಲ್.
ಹ್ಮ್
ಅಯ್ಯ
ಯಾಕಂದ್ರ ಇದು ಐತಿಲ್ರಿ, ಇದು ಗುಜು ಗುಜು ಅನ್ನಕತೈತ್ರಿ ಕಾಲೆಲ್ಲ.
ಗುಜು ಗುಜು ಅನ್ನತೈತ್ರಿ.
ಮೊದ್ಲ ನಾ ಚಡ್ಡಿ ಹಾಕೊಂಬಂದೇನ. ಕೈ ಕೈ ಸರ್ ಸರ್ ನನ್ನ ಕೈ ತೊಳಸ್ರಿ ಸ್ವಲ್ಪ.
ಚಂದ್ರ ಚೂಡಮಣಿ.
ಹಾ ಬಿಡ್ರಿ ಸಾಕು. ಮೊದಲ ನೋಡ್ರಿ ನಾವು ಎಗ್ರೆಸ್ ತಿಂತೇವ, ಯಾಕಂದ್ರ ಹೊಟ್ಟಿ ಭಾಳ ಖರಾಬ್ ಆಗ್ತೈತ್ರಿ.
ನಂದು ಹಸ್ತಿಲ್ಲಪ್ಪ ತಂಬಾರ್ಲೇ ಮ ಏ ಮೂರು ಮಂದಿ ತಂದತ್ಲು.
ಹ್ಮ್ ತಗೋ ಗುಡ್ಡು, ನೀ ತಿನ್ನ.
ಹ್ಞೂ ನೋಡು. ಹ್ಞೂ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಅಜರುದ್ದೀನ್ ಲಂಗೂಟಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾನೆ.
ಹ್ಮ್ ಹ್ಮ್
ಅವರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು, ಧನ್ಯವಾದಗಳು. ಯಾಕಂದರೆ ಬಡವ ಜನಕ್ಕೆ ಬಹು ಭಾಳ ಸಹಾಯ ಮಾಡಿದ್ದಾನೆ.
ಹ್ಮ್
ಆದರೆ ಮಾಡಿದ್ದನ್ನು ಯಾರಿಗೆ ತೋರಿಸಿಕೊಟ್ಟಿಲ್ಲ. ಯಾಕಂದರೆ ಅವರು ಅವರು ಎಷ್ಟು ಸಹಾಯ ಮಾಡಿದಾರಲ್ಲಿ, ನಮ್ಮ ಕಣ್ಣಲ್ಲಿ ನೀರು ಬಂದರೂ ಅದು ಅಳಸಕ್ಕಾಗದಷ್ಟು ಸಹಾಯ ಮಾಡಿದ್ದಾರೆ.
ಜೋರಾದ ಚಪ್ಪಾಳೆ, ಪಬ್ಲಿಕ್ ಎಲ್ಲ ಚಪ್ಪಾಳೆ ಹೊಡಿರಿ.
ಚಪ್ಪಾಳೆ. ಹ್ಮ್ ಭಾಳ ಹೊಡೆದ್ರಿ.
ಬರ್ಪ ಅನ್ನ ಹಾಕ್ ಬನ್ರಿ.
ಫ್ರೆಂಡ್ಸ್, ನಮ್ಮ ಮಲ್ಲು ಮಾದರರಿಗೆ ಧನ್ಯವಾದ ಹೇಳ್ತೇನೆ, ನಂದಿಟ್ಟ ತಾರೀಫ್ ಮಾಡ್ಯಾರಲ್ಲ, ತುಂಬಾ ಹೃದಯದಂತ ಧನ್ಯವಾದಗಳು. ಈಗ ಬರ್ರಿ ಊಟ ಮಾಡು, ಊಟ ಮಾಡು, ಪಟ ಜಳಾಗ ಹಾಕತ್ತಿಲ್ಲ ನಿಮ್ಗೊಳಗ.
Thank you so much.
ಅದಕ್ಕೆ ಹೊರಗೆ ಬರ್ತೇನೆ ನಾವು.
ಬಾ ಈಚ ಕಡೆ ಬಾ,
ಎದ್ದು ಹೋಲೇನಿ ಯಾರು ಬೇ.
ಇಲ್ ಬಾ. ಲಿಂಬೆಹಣ್ಣು ಹಿಂಡ್ಕೊಳ್ಳೋದ್ರಿ ಪಾಕಿಟ್ನ್ಯಾಗ, ಹಿಂಗ ಕಲಸುದ್ರಿ ಪಾಕಿಟ್ನ್ಯಾಗ, ಕಲಸಿ ಹಿಂಗ ತುತ್ತ.
ಹ್ಞೂ ತಿನ್ರಿ, ಬಾಯಾಗ ಹಾಕೋದ.
ಹ್ಮ್ ಹ್ಮ್
ಹ್ಞೂ ಹ್ಞೂ
ಸತ್ಯ ಉದ್ದಣ್ಣು ಮೆಣಸಿನ್ಕಾಯಿ.
ಆಯ್ತು. ಇವತ್ತು ಇನ್ನೊಂದು ಏನು ಫ್ರೆಂಡ್ಸ್ ಅಂದ್ರೆ
ಆ ಭಾಳ ಕೆಟ್ಟ ಖಾರ ಐತಿದ, ತಿಂತೀಯ?
ನೋಡ್ಲಿಪ್ಪ, ಯಾಕಾಗ ತೆಗೆದು ಹೋಗುದು.
ಇಲ್ಲಪ್ಪ. ಇವ್ರು ನೋಡ್ರಿ ನಮ್ಮ ಮಹಾಪ್ರಭುಗಳು. ಪಟ ಪಟ ಊಟ ಮಾಡೋಣ್ರಿ.
ಅಡ್ಡಾಡ್ಬರು
ಅಷ್ಟ ಮಟ ನೀವ ಲೈಕ್ ಶೇರ್ ಕಮೆಂಟ್ ಮಾಡ್ರಿ ಪಟ ಪಟ, ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ ಚಾನಲ್ಗೆ.
ಮಾಡ್ರಿ.
ನೆಕ್ಸ್ಟ್ ವಿಡಿಯೋ ಯಾವ್ದು ಹೇಳ್ರಿ? ಗಿಡದ ಮೇಲೆ ಕ್ಯಾಂಪಿಂಗ್.
ಯಾ ಗಿಡದ ಮೇಲೆ
ಯಾವ್ದಾರ ಒಟ್ಟು ಗಿಡದ ಮೇಲೆ ಕ್ಯಾಂಪಿಂಗ್ ಮಾಡೋದು.
ಕೊಲ್ತಾನ್ಲೆ ನಮ್ ನೀವು.
ಇಲ್ಲ, ಯಾವ್ದಾರ ಒಂದು ಗಿಡದ ಮೇಲೆ ಕ್ಯಾಂಪಿಂಗ್ ಮಾಡ್ತೀವ್ರಿ. ನೀವು ಪಟ ಪಟ ಫೈವ್ ಕೆ ಐದು ಸಾವಿರ ಲೈಕ್ ಮಾಡ್ರಿ. ಐದು ಸಾವಿರ ಈ ವಿಡಿಯೋಕ್ಕೆ ಏನಾರ ಲೈಕ್ ಮಾಡಿದ್ರ ಗಿಡದ ಮೇಲೆ ಕ್ಯಾಂಪಿಂಗ್ ಮಾಡ್ತೇವ.
ಐತ್ರಿ.
ಹ್ಞೂ
ಇವತ್ತೇನ್ಲಿ ವಿಶೇಷ? ಈ ನಮ್ಮನೆ ಫುಲ್ ಖುಷಿ ಅದಿ ನೀನ.
ಅದಕ್ಕ
ಅಲ್ಲಿ ಇವತ್ತು ಯಾಕೋ ಭಾಳ ಖುಷಿ ಅದಿ ನೋಡಿ ನೀನ.
ಯಾಕ ಏನಾಗಿತ್ತು?
ಏನಾಗೈತೆ ಅಲ್ಲಲ್ಲಿ? ಯಾವ್ದ್ರ ಹುಡುಗಿದು ಬಿದ್ದ ನಿನಗೆ ಮತ್ತೆ? ಅಲ್ಲಲ್ಲ, ರಿಯಾಕ್ಷನ್ ನೋಡ ನೋಡ್ಕೊಂಡ.
ಅಯ್ಯೋ ನಮ್ಗೆ ಅಲ್ಲಿ ಹುಡುಗಿ ಬಿಡ್ಬೇಕಪ್ಪ, ನಿನಗ ಐತಿ. ಎಷ್ಟ್ ಮೇಂಟೈನ್ ಮಾಡತ್ತಾನ ಹೇಳುವ?
ಹಾ.
ಹಾ, ಎಷ್ಟು ಮಟ್ಟ ಮಾಡತ್ತೇನ ತಮ್ಮರ ನೋಡ್ರಿ, ನನ್ನ ನನ್ನ ಮಕ್ಕ ನೋಡಿದ್ರಿ ಯಾವ್ದ್ರ ಹುಡುಗಿ ಬೀಳ್ತಾಳ್ರಿ ನಂಗೆ.
ಒಂದ್ ಡಜನ ಒಂದ್ ಡಜನ.
ಆ ಇವ್ರಿಬ್ರು ಮಕ್ಕ ನೋಡ್ರಿ ಇಲ್ಲಿ. ಆ ಇಟ್ಟು ಚಂದ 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 ನಮ್ಗೆ ಅದಾರಿ ಇವ್ರ. ಇವ್ರಿಗೆ ಬಿಟ್ಟು ಬರೇ ನನಗ ಬರ್ತಾರಿ. ಹತ್ತತ್ತು ಮಂದಿ ಹುಡುಗ್ಯಾರ ಮೇಂಟೈನ್ ಮಾಡ್ತಿ, ನೂರ್ ನೂರ್ ಮಂದಿ ಮಾಡ್ತಿ ಅಂತೇಳಿ. ನಾನ್ ನೋಡಕ್ ಹಂಗ ಚಂದ್ರ ಅದೇನ್ರಿ? ಆ ಯಾರಾರ ಮುಂದೆ ಬಂದ I love you ಅಂದ್ರ I hate you ಅಣ್ಣ ಅಂತಾರಿಪ್ಪ.
ಅನ್ನಾರ
ನಾ ಏನ್ ಮಾಡ್ರಿ?
ಅಲ್ರಿ, ಇವನ್ ಮಕ್ಕದ ಮೇಲೆ ಹೋಗಾಕ್ ಹೋಗ್ಬೇಡ್ರಿ ನೀವು. ಇವನ್ ಮಕ್ಕ ಹಿಂಗಿದ್ರು ಹೇಳಪ್ಪ ಇವ.
ಹ್ಮ್ ಏನು ಏನು ಮಕ್ಕ ಹಿಂಗ ಮಕ್ಕ ಮಕ್ಕ ಹಿಂಗಿದ್ರು ಏನು?
ಮತ್ ನೀನ ಹೇಳಾಕತ್ತಿಲ್ಲ ಮಕ್ಕ ಕೆಟ್ಟ ಐತಿ ಅಂತೇಳಿ.
ಅಲ್ರಿ, ನನ್ನ ಮನಸ್ಸು ಚಲೋ ಐತ್ರಿ, ಅದೆಲ್ಲ ಓಕೆ.
ಮನಸ್ಸು ಚಲೋ ಐತ್ರಿ ಮನಸ್ಸು.
ಆದ್ರ ಮಂದಿ ಮನಸ್ಸು ನೋಡುದಿಲ್ರಿ, ಆ ಮಕ ನೋಡ್ತೈತಿ. ನಾ ಏನ್ ಮಾಡ್ರಿ? ದೇವ್ರ ನಮ್ಮನ್ನ ಹಿಂಗ್ ಹುಟ್ಟಿಸ್ಬಿಟ್ಟಾನ್ರಿ. ಈ ಬಾಡ್ಯಾನ ಮಕ್ಕಳು ಇಟ್ ಚಂದ ಅದಾರ್ರಿ ಇವ್ರ. ಎಷ್ಟ್ ನಾಟಕ ಮಾಡ್ತಾರ ನೋಡ್ರಿ ಇವ್ರ. ಇವ್ ನೋಡ್ರಿ, ಸೋಗ್ಲಾಡಿ ಸುದ್ದಿ ಇವ್ ಅದಾನಲ್ರಿ ಇವ ಪಿಸರ.
ಒಂದ್ ಹುಡುಗಿನೂ ಬಿದ್ದಿಲ್ಲ, ಯಾಕೆ ಹೊಟ್ಟಿ ಉರ್ಸಾತಿಲ್ಲ? ಯಾಕೆ ನಮ್ಮ ಹೊಟ್ಟೆ ಉರ್ಸಾಡ್ರಿ? ನಮ್ಮ ಹೊಟ್ಟೆ ಉರ್ಸಾಡ್ರಿ, ನಮ್ಮ ಒಂದ್ ಹುಡುಗಿ ಬಿದ್ದಿಲ್ರಿ.
ಅಲ್ಲಲ್ಲೇ
ಅಲ್ಲಲೇ ನಾನ್ ಮಾತು ಹೇಳ, ನಮ್ ಕಷ್ಟ ಯಾರು ಅರ್ಥ ಮಾಡ್ಕೋಬೇಕು? ಒಂದ್ ಹುಡುಗಿ ಬಿದ್ದಿಲ್ಲ ಇವ ಅಲ್ಲ. ಅಳಲೆ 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 ಅಳಲೆ. ನಮ್ ಹುಡುಗ್ಯಾರ ಗಿಡ್ಗ್ಯಾರ ಏನು ಬೇಡ್ರ, ನಾವು ಸಿಂಗಲ್ ಆಗಿ ಸಾಯ್ತು. ಈಗ ನೋಡ್ರಿ ಊಟ ಗೀಟ ಪದ್ಧತಿ ಆತ. ಈಗ ಸ್ವಲ್ಪ ಹೊತ್ತು ಮಕ್ಕೊಂದು ಹೇಳುನಂತ. ಅವ್ರ ಒಳಗೆ ಮಕ್ಕೊಂದಾರ. ನನ್ಗೆ ಯಾಕಂದ್ರ ಒಳಗೆ ಜಳ ಹಾಕತೈತಿ, ಅದ್ರ ಸಲುವಾಗಿ ನಾ ಇಲ್ಲಿ ಹೊರಗೆ ನೋಡ್ರಿ ಹಿಂಗೆ ಹಾಸ್ಕೊಂಡು ಹಿಂಗೆ ಹೊಚ್ಕೊಂಡು ಮಕ್ಕೊಳಾಗ್ತಾನ. ಒಂದು ಹತ್ತು ಹದಿನೈದು ನಿಮಿಷ ಮಕ್ಕೊಂದ ಆಮೇಲೆ ಸ್ವಲ್ಪ ಅಡ್ಡಾಡಿ ಹೋಗುನಂತ ಸಿಗುನಂತ ಒಂದು ಹತ್ತು ಹದಿನೈದು ನಿಮಿಷ ಮಕ್ಕೊಂದ. ಫ್ರೆಂಡ್ಸ್ ಈಗ ನೋಡ್ರಿ ಮಕ್ಕೊಂದ್ ಎಲ್ಲ ರೆಸ್ಟ್ ತಗೊಂಡ್ ಆತ. ಈಗ ಆಚೆ ಕಡೆ ಕೆರೆ ಐತ್ರಿ, ಆ ಕೆರೆ ಕಡೆ ಹೋಗುನ್ ಬರ್ರಿ ಪಟಾಪಟ.
ಕಿರಿ ಒಳಗ ಏನೇನ್ ಅದಾವ್ಲಿ ಅಲ್ಲಿ?
ಅಲ್ಲಿ ನೀರ್ ಐತಿ, ನೀರೊಳಗ ಮೀನ್ ಇರ್ಬೋದು.
ಹಾ, ಮತ್ತ ಮೀನ್ ಐತಿ
ಇವು ಎಲ್ಲಿ ಕರ್ಕೊಂಡ್ ಹೊಂಟ ಅಲ್ಲಿ
ಇರ್ಬೋದಂದೆ. ಲೇ ಇಲ್ಯಾಕ್ ಲೇಪ? ಏ
ಮಲ್ಯ
ಹ್ಮ್ ಕುಡ್ಸಲ್ಯಾ
ಜಾಗ ಬಂದೈತ್ಲಿ ಇಲ್ಲಿ
ಲೇ, ಯಾವ್ಯಾವ್ರ ಜಾಗ ಕರ್ಕೊಂಡ್ ಬಂದ್ಲೇ ನೀ?
ಏ
ದಾರಿ ತಪ್ಪಿಸಿ ನಮ್ಮನ್ನ ಇಲ್ಲೇ ಮುಕ್ಕೊಳಂಗ್ ಮಾಡಿ.
ಕರೆಗೂ ಹಿಂಗೈತಲ್ಲ ಅದ. ಅಯ್ಯೋ ಎಷ್ಟೈತ್ಲಿ ಇಲ್ಲಿ,
ಯಪ್ಪ, ನಾವ್ ಅಲ್ಲೇ ಹೊಳ್ಳಿಲೇ, ನಾವ್ ಆ ಜಾಗಕ್ಕೆ ಹೋಗ್ಲಂಗ ಆದತ್ ನೋಡ.
ಎಲ್ಲೋ ಕರ್ಕೊಂಡ್ ಹೊಂಟ ನೀವು. ಎಲ್ಲಿ ಎಲ್ಲಿ ತೋರಸ
ಎಲ್ಲಿ ಗುಡಿ?
ಏ ಐತಿ
ಊರಾಚೆ ಸ್ವರ್ಗಾಣೆ ಕಾಣುತ್ತೈತಿ.
ಹಾಕ
ಗುಡಿ ಐತಿ ಬರ್ರಿ ಇಲ್ಲಿ. ಇಲ್ಲಿಂತ್ರ ಆ ಕಡೆ ಹೋಗಕ್ ದಾರಿ ಐತಿ.
ಏನ್ ಮಾಡೈತನ? ಇಲ್ಲೊಂದು ಗುಡಿ ಐತಿ, ಮಸ್ತ್ ಐತಿ. ಈ ಗುಡಿ ನಾವು ಫಸ್ಟ್ ಟೈಮ್ ನೋಡಿದ್ದಿಲ್ಲಿ.
ನಮಸ್ಕಾರ ಮೇಡಮ್, ಬರ್ರಿ.
ಇಲ್ಲಿ ಎಷ್ಟು ಸತ ಬಂದ್ ಹೋಗ್ಯಾವ ನಾವು.
ಹಾ, ನಾವು ನೋಡಿಲ್ಲ ಅದನ್ನ.
ಗುಡಿ ಕಂಡಿಲ್ಲ, ಚಪ್ಪಲಿ ಬಿಡು ಇಲ್ಲಿ.
ದೇವ್ರ ಒಳ್ಳೇದ್ ಮಾಡಪ್ಪ. ಈ ಮಂದಿ ಬರ್ತಾರ ಇಲ್ಲಿ.
ಹಾ ಅಣ್ಣ ಹೊಡೆದಾರ ನೋಡ್ರಿ ಈಗ. ಹಬ್ಬ
ಈ ಮಾನಮಿಗೆ ಹೊಡೆದಿರ್ಬೇಕು ಅದನ್ನ.
ಹೆಂಗ ಹೋಗುದ?
ಎಸ್,
ತಡಿ, ನಾನು ಮುಂದೆ ಹೋಕ್ಕೇನಿ. ಬಾ, ನಾವು ಅಲ್ಲಿ
ಇಲ್ಲಿ ದಾರಿ ಇಲ್ಲಿ.
ಇಲ್ಲಿ ಇರ್ಬೇಕು ಬಲೆ. ನೋಡ್ರಿಪ್ಪ, ಇಲ್ಲಿ ಇಂಥದ್ರಾಗ ನಮ್ಮನ್ನ ಕರ್ಕೊಂಡು ಹೊಂಟ ನೀವು. ಕೆರಿ ನಿಮಗೆ ಕಾಣತಿಲ್ಲ ಅಂದ್ರೆ ಬೇಕಾದ್ರೆ ತೋರಿಸ್ತೀನಿ.
ಇದು ರೋಡ್ ಬ್ಲಾಕ್ ಆಗೈತ್ರಿ ಮಳೆ.
ಈಗ ಏ ಸತ್ ಗಿತ್ತಿಲೆ ಅಲ್ಲಿ.
ನೋಡೋಣ ಹೋಗುಣ್ರಿ. ಓ ಏ ದಾರಿ ಐತಿ ಬಾಲಿ ಇಲ್ಲಿ.
ಏ ಬ್ಯಾಡ ಬಾಲಿ, ಹಂಗಾಸಿ ಹೋಗುನು.
ಬಾ ಬಾ, ನನ್ನ ಮಂದಿ ಹಿಂದಿಂದ ಬಾ.
ಬನ್ನಿ ಬನ್ನಿ ಜೇನಿ ರೀ.
ಬನ್ನಿ ಬನ್ನಿ. ಆ ಆ
ಏ ಇಲ್ಲಿ ಪೂರಿ ಕಂಟಿ ಗಿಂಟಿ ಐತ್ಲಿ ಮಲ್ಯ.
ಇರ್ಲಿ ಬಾರ್ಲಿ. ಕಂಟಿ ಗಿಂಟಿ ಏ ಬಂತ ನೋಡಿಲ್ದ. ಹೂವ ಏನೋ ಐತ್ಲಿ.
ಆಹಾ, ಏನ್ ಪ್ಲೇಸ್ ಗುರು ಇದು.
ಇಲ್ಲಿ ನೋಡ್ರಿ ಇಲ್ಲಿ. ಅಲ್ಲಿಂತ್ರ ಒಟ್ಟ ಏನ್ ಮಾಡತ್ತೀವಿ ಹೇಳ ನಾವ?
ಕಲ್ಲು ಕಲ್ಲು ಮೇಲಿಂದ ಇಳಿಯುತ್ತಿದ್ದೇವೆ.
ಇಲ್ಲಿ ನೋಡ್ರಿ ಹಿಂಗೈತ್ ನೋಡ್ರಿ ಮಲ್ಯ. ತಡ್ಲೆ ನಾ ನಾ
ಹೋಗ್ಬೇಕಾರೆ ಬೇರೆ ದಾರಿ ತೋರಿಸ್ಕೊಂಡ್ ಬರ್ರಿ ನಾವು.
ಹ್ಮ್ ಕೆಟ್ಟ ನಡ್ಸಾಕತ್ತಿಲ್ಲಪ್ಪ.
ನಾ ಇಳಿತೇನೆ ತಡಿ.
ಬಂತ ಇಲ್ಲೋ ಕಿರಿ
ಏ ಬಾಂತಲೇ ಮಲ್ಯ.
ಓ ನೋಡ್ರಲ್ಲಿ.
ಬಂತ. ವಾ
ದಾರಿ ಎಲ್ಲಿ ನೋಡ, ಅಲ್ಲೇನೋ ದಾರಿ ಮಾಡಿ ಬಂದೆವು ನಾವು. ಹೆಂಗಂತ ಕೇಳ, ಅಲ್ಲಿ ಹುಲ್ ಪಲ್ಲಿ ಇತ್ತ, ಅದ್ ತರಸ್ಕೊಂಡ ಬಂದೆವು ನಾವು.
ಹಾ ಹೆಂಗ ಬಂದೀವಿ ನಾವು. So nice.
So nice wonderful.
ಯಪ್ಪ ಕಾಲು ಕಾಲು
ಏಪ್ಪ ಕಾಲು. ಏ ಇಲ್ಲೇನು ಮಾಡ್ಬೋದು ಅಲ್ಲಿ ಇಲ್ಲೇ ಮಲ್ಯ.
ಇಲ್ಲಿ ಮಾಡ್ತೈತಿ.
ಹಿಂಗಲ್ಲಿ ಅದ ಬುಸುಡಿಕೆ. ಇಲ್ಲೇ ಅದೇವ್ ನಾವು,
ಎಸ್, ಇಲ್ಲೇ ಅದೇವಿ.
ಇಲ್ಲೇ ಅದೇವ್. ಇಂಗ್ಲೀಷ್ ಬಂದಿದ್ರ ಆಗೋಕ್ಕಿತ್ತಲ್ಲ ಇಲ್ಲಿ.
ಎಲ್ಲೋದೇವಿ?
ಇಲ್ಲಿ ನೋಡ್ದ ಇಲ್ಲಿ,
ಏ ಎಲ್ಲಿ? ಇಲ್ಲಿ
ಇಲ್ಲಿ ನೋಡ್ಲಿ, ಇಲ್ಲಿ ಇಲ್ಲೇ ಅದ.
ಇಲ್ಲ ಅಲ್ಲೋಪ, ಅದ ಅಲ್ಲಿ ಅದ, ಇದಲ್ಲೋ.
ಏ ದಗಡಾಯ್ಕೆ ಇದ ಗಿಡ ಅದ. ಏ ಆ ಗಿಡ ಅದ, ಆ ಗಿಡ.
ಆ ಗಿಡ
ಸಾರಿ ಸಾರಿ ಸಾರಿ, ಆ ಗಿಡ ಅದ ನೋಡ್ರಿ.
ಅದಕ್ಕ ಹೇಳತ್ ಬಾ.
ಸುತ್ತಮುತ್ತಲು ಕಾಡು ಕಾಡು ಐತ್ರಿ ನೋಡ್ರಿ.
ವ್ಯೂ ಮಾತ್ರ ಮಸ್ತ್ ಐತ್ರಿ.
ಅಲ್ಲಿ ಕೆರಿ ಕಡೆ ಹೋಗಾಕತ್ತಿದ್ವಿ, ಅಲ್ಲಿ ಏನ್ ಬಂದಿತ್ತ
ಯಪ್ಪ ಮರ, ನಿನ್ ಕುಡಿ ಹಿಂಗೆ ಯಾಕೆ ಬರಾಕ ಹಿಂಗೆ ಬರೋದು ಐತಕಲ್ಲಿಪ್ಪ.
ಅಲ್ಲಿ ಫ್ರೆಂಡ್ಸ್, ಕೆರಿ ಕಡೆ ಹೋಗಾಕತ್ತಿದ್ವಿ, ಇಲ್ಲಿಂತ್ರ ಅಲ್ಲಿ ನೋಡಿದ್ವಿ ನಾವು. ಏನ್ ನೋಡಿದ್ವಿ ನಾವು?
ಏನ್ಲಿಪ್ಪ, ನರಿ ಟೈಪ್ ಇತ್ತದ.
ಇಲ್ಲ ಐತ್ ನೋಡ್ರಿ, ಇವ ನೋಡ್ಯಾರ ನೋಡ್ರಿ ಕಣ್ಣಾರ್ರಿ.
ಭಾಳ ಡೇಂಜರ್ ಐತ್ರಿ ಅದು.
ಅಂದ್ರ ಅಲ್ಲಿ ನೀರ್ ಕುಡಿಯಾಕ ಬಂದಿತ್ರಿ.
ನೋಡ್ರಿ ಫ್ರೆಂಡ್ಸ್, ನಮ್ದು ಕತ್ಲಾಗೈತಿ. ಮತ್ತು ಪಾಪ ಅವು ನೀರ್ ಗೀರ್ ಕುಡಿಯಾಕ ಬರ್ತಿರ್ತಾವ.
ಬಾಯ್ಲಿ ಬೊಬ್ರೋ, ಬಾಯ್ಲಿ ಬೈ ಬಾಯ್ಲಿ.
ಇಲ್ಲಿ ನಾವು ಹೋಗ್ಕೊಂಡ್ರೆ ಯಾರು ಬರೋದಿಲ್ಲ, ಹತ್ರ ಯಾರು ಬರೋದಿಲ್ರಿ.
ಹಾ
ಅಂತ ಟೈಮ್ದಾಗ ಇಲ್ಲಿ ಬಂದೇವ್ರಿ. ಅವಕ್ಕೆ ನಾವು ಪ್ರಾಬ್ಲಮ್ ಮಾಡಬಾರ್ದಂತ ಈಗ ಅದಕ್ಕೆ ದೂರ ನಿಂತೀವ್ರಿ ನಾವು ನೋಡ್ಕೊಂತ. ಅವು ನೀರು ಕುಡಿದು ಹೋದುವ. ನಿಮ್ಗೆ ತೋರಿಸ್ಬೇಕಂತಂದ್ರೆ ನಮಗೂ ಹೆದ್ರಿಕೆ ಭಾಳ ಆಗಾಕತ್ತೈತ್ರಿ. ಹಿಂದೆ ಯಾರ ಹಿಂದೆ ಏನ್ರ ಬಂದ್ಗಿಂದವ ಅಂತೇಳಿ.
ಹ್ಮ್
ಈಗೂ ಸಪ್ಳ ಆಗತ್ರ ಹೆದರಿಕೆ ಆಗತೈತಿ. ನಾವ್ ಈಗ ಮನೆ ಹೋಗುಂಬರ್ರಿ.
ನವಿಲ್ ಸೌಂಡ್ ಬರಾಕತ್ತಿರ್ಬೋದು ನಿಮ್ಗ ನೋಡ್ರಿ.
ನವಿಲು ಬಿಡಲೆ.
ತಡ್ರಿ, ನಾನು ನಾನು ಒದರ್ತ.
ಇವೆಲ್ಲ ಕೋಗಿಲೆ ಅವು.
ನಾವು
ಹಿಂಗೆ ಬರ್ತಾವ ನಾವೆಲ್ಲ.
ನೋಡ್ರಿ ವ್ಯೂ ನೋಡ್ರಿ ಹೆಂಗೈತಿ ಹಂಗ.
ಮಸ್ತ್ ಐತ್ರಿ.
ಹಿಂಗ ಬಂದು ಓಪನ್ ಹಿಂಗ ನೋಡ್ಬೇಕ್ರಿ, ಎಟ್ಟ ಮಜಾ ಬರ್ತೈತಿ ಹೇಳ್ರಿ ಅವ್ನು ಅವನು.
ಹಾಂ, ಟೈಮ್ ಭಾಳ ಆಗೈತಿ.
ಈಗ ಹೋಗುಣ್ರಿ, ಹೋಗೋಣ.
ಅವು ಪ್ರಾಣಿಗಳಿಗೆ ನೀರಿ ಪಾರ್ ಕುಡಿಯಾಕ ಕುಂದಿರ್ತಾವ.
ಹ್ಮ್
ಹೋಗುಣ್ರಿ.
ಹೋಗುಣ್ರಿ ಹೋಗುಣ್ರಿ.
ಓಕೆ, bye
Come
so ಈಗ ಹೋಗುಣ್ರಿ.
friends, thank you so much, love you all bro brothers and sisters.
hmm
like, share, subscribe,
ಎಲ್ಲ ಮಾಡ್ರಿ ತಪ್ಪದಂಗ.
ಕಾಮೆಂಟನ್ನು ಮಾಡಿರಿ.
ಹಾಂ ರೀ,
ಸೊ ವಿಡಿಯೋ ಇಲ್ಲಿಗ ಎಂಡ್ ಮಾಡಾಕತ್ತೇವ. ನೆಕ್ಸ್ಟ್ ವಿಡಿಯೋ ಬರ್ತೈತಿ, ಅಲ್ಲೇ ಮಟ ಸ್ಟೇ ಟ್ಯೂನ್ ಆಗ್ರಿ.
ಗುಡ್ ಬಾಯ್.
ಅಷ್ಟು ಮಟ like, share and subscribe ಮಾಡ್ರಿ.
Comment,
ಸಬ್ಸ್ಕ್ರೈಬ್ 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 ಕಮೆಂಟ್ ಎರಡು ಮಾಡ್ರಿ.
subscribe, comment ಎರಡು ಮಾಡ್ರಿ.
ಸಿಗೋಣಂತ ಸಿಗೋಣಂತ ನೆಕ್ಸ್ಟ್ ವಿಡಿಯೋದಾಗ. ಅಷ್ಟು ಮಟ್ಟ ಅಷ್ಟು ಮಟ್ಟ ಸ್ಟೇ ಟ್ಯೂನ್ ಆಗ್ರಿ. ಸಾಕು ಸಾಕು, ವಿಡಿಯೋ ಮುಗೀತು, ವಿಡಿಯೋ ಮುಗೀತು.
ಸಾಕ್,
ಸಾಕ್, ಬಾಯ್.
ಬಾಯ್.
ಬಾಯ್ ಬಾಯ್.